ಅಮಾಯಕ ಹುಡುಗಿಯನ್ನು ಹುರಿದು ಮುಕ್ಕಿದ ಕಾಮುಕ.
ಆ ರೂಮಿಗೆ ಕರ್ಕೊಂಡು ಹೋಗ್ತಾನೆ.
ಎಮರ್ಜೆನ್ಸಿ ಇದೆ ಬಾ ಅಂತ ಕರೆದ, ಮೃಗದಂತೆ ಮೈ ಮೇಲೆ ಎರಗಿದ.
ಆಮೇಲೆ ಒಂದಿನ ಎಮರ್ಜೆನ್ಸಿ ಇದೆ ಅಂತೇಳಿ ಕಾಲ್ ಮಾಡ್ತಾನೆ ನನಗೆ.
ಪ್ರೀತ್ಸೆ ಪ್ರೀತ್ಸೆ ಅಂತ ಬೆನ್ನು ಬಿದ್ದ. ಬಲೆಗೆ ಬಿದ್ದೋಳ ಕಿತ್ತು ಕಿತ್ತು ತಿಂದು ಮುಗಿಸಿದ.
ಅವ್ನು ನನ್ನ ಬಿಡೋದೇ ಇಲ್ಲ.
ವಿಕೃತ ಶರತ್ ಶಂಕರಪ್ಪನ ಮೇಲೆ ಬಿತ್ತು ರೇಪ್ ಕೇಸ್. ರೂಮಲ್ಲಿ ಕೂಡಿ ಹಾಕಿ ರಾತ್ರಿ ಇಡೀ ಆ ಹುಡುಗಿಗೆ ಈತ ಕೊಟ್ಟ ಚಿತ್ರಹಿಂಸೆ ಎಂಥದ್ದು ಗೊತ್ತಾ?
ಅವ್ನು ನನ್ನ ಹತ್ರ ನನ್ನ ಕೆಡಿಸ್ಬಿಡ್ತಾನೆ ಸರ್.
ಪಾಪಿ ಶರತ್ ಹಾಗೂ ಅವರಪ್ಪನ ಕ್ರೌರ್ಯದ ಅನಾವರಣ.
ಅವ್ರು ಚಿಕ್ಕಮಗಳೂರು ತರೀಕೆರೆ ಗಾಲಿಹಳ್ಳಿ ಅಂತ. ಅವರಪ್ಪ ಮಿಲಿಟರಿಯಲ್ಲಿ ಇದ್ದಾರೆ, ಶಂಕರಪ್ಪ ಅಂತ ಹೇಳ್ಬಿಟ್ಟು, ಶಂಕರಪ್ಪ ಮಗ ಶರತ್ತು.
ನೊಂದಂತಹ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವ ನಿಟ್ಟಲ್ಲಿ ತಪ್ಪಿತಸ್ಥರಿಗೆ ಕಠಿಣ ಕಾನೂನು ಕ್ರಮ ಜರುಗಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.
ಕಲಾಸಿ ಪಾಳ್ಯದಲ್ಲೊಂದು ಕರಾಳ ರಾತ್ರಿ.